ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸಾರಿ, ನಿನ್ನೆ ವಿಡಿಯೋ ಹಾಕೋದಕ್ಕೆ ಸ್ವಲ್ಪ ಟೈಮ್ ಸಹ ಆಗಲಿಲ್ಲ. ಅದಕ್ಕೋಸ್ಕರ ಬೇರೆ ಕಡೆ ಕೆಲಸ ಇರೋದ್ರಿಂದ ನನಗೆ ಬೇರೆ ಕಡೆ ಹೋಗಿದ್ದೆ. ನಿನ್ನೆ ವಿಡಿಯೋ ಹಾಕೋದಕ್ಕೆ ಆಗಿರಲಿಲ್ಲ, ಇವತ್ತು ವಿಡಿಯೋನ ಹಾಕ್ತಾ ಇದ್ದೀನಿ. ಮತ್ತು ಏನಪ್ಪ ಅಂತಂದರೆ, ಇವತ್ತು ಏನು ಸೊಲ್ಯೂಷನು, ಏನು ಒಂದು ಟಿಪ್ಸು ಅಂತ ಹೇಳೋದಾದರೆ, ನನಗೆ ಮಮತಾ ಅನ್ನೋರು ಕಮೆಂಟ್ ಮಾಡಿದರು. ಹಾಯ್ ಮಮತಾ. ಏನು ಕಮೆಂಟಪ್ಪ ಅಂತಂದರೆ, ನಾವು ಸ್ಟಿಚ್ ಎಲ್ಲ ಮಾಡಿ ಆದಮೇಲೆ ಕ್ರಾಸಾಗಿ ನಮಗೆ ನೆಕ್ಕು ರೈಟ್ ಸೈಡ್ ಬರುತ್ತಂತೆ, ಕ್ರಾಸಾಗಿ ಬರುತ್ತಂತೆ. ಬಟ್ ಅವರು ಸೈಡ್ ಫಿಟ್ಟಿಂಗ್ ಮಾಡುವಾಗ ಪ್ರಾಬ್ಲಮ್ ಆಗುತ್ತೆ, ಮತ್ತು ಟಕ್ಸ್ ಪಾಯಿಂಟ್ ಹಿಡಿಯುವಾಗ ಪ್ರಾಬ್ಲಮ್ ಆಗುತ್ತೆ. ಬಟ್ ಎಲ್ಲ ಕರೆಕ್ಟಾಗಿರುತ್ತೆ, ಬಟ್ ಆದರೂ ಸೈಡ್ ಫಿಟ್ಟಿಂಗ್ ಮಾಡಿದ ಮೇಲೆ ನಮಗೆ ನೆಕ್ಕು ಸ್ವಲ್ಪ ಕ್ರಾಸಾಗಿ ಬರುತ್ತೆ ಹೇಳಿ ಅಂತ ಹೇಳಿದರು. ಓಕೆ, ವಿಡಿಯೋ ಮಾಡಿ ತೋರಿಸಿ ಅಂತ ಹೇಳಿದರು. ಅವರಿಗೆ ಮತ್ತು ನನ್ನ ಒಂದು ವ್ಯೂವರ್ಸ್ಗೆ ಮತ್ತು ಈ ಒಂದು ಪ್ರಾಬ್ಲಮ್ ಯಾರೆಲ್ಲ ಬರ್ತಾ ಇದೆಯಾ ಅವರೆಲ್ಲರಿಗೂ ಈ ಒಂದು ವಿಡಿಯೋ ಅಂತ ಹೇಳ್ತೀನಿ. ಓಕೆ ಸ್ನೇಹಿತರೆ, ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಬಂತ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವಿಡಿಯೋಸು ಪ್ರತಿ ಒಂದು ವಿಡಿಯೋಸು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸಡನ್ನಾಗಿ ನಾನು ಒಂದು ವಿಡಿಯೋನ ವಾಚ್ ಮಾಡ್ಬೋದು. ಬನ್ನಿ, ತಡ ಮಾಡೋದು ಬೇಡ. ಇವಾಗ ನಾನು ಕರೆಕ್ಟಾಗಿ ಈ ಲೈನಿಂಗ್ ಪೀಸನ್ನು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವ್ರದ್ದು ಬಂದು 9.5 ಚೆಸ್ಟ್ ಮೆಜರ್ಮೆಂಟು, ಬಟ್ 9 ಕಾಲೇ, ನಾನು 9.5 ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಏನಪ್ಪ ಅಂದರೆ ಒಂದು ಹಾಫ್ ಕಾಲು ಇಂಚಷ್ಟು ನಾವು ಒಳಗಡೆ ಫಿಟ್ಟಿಂಗ್ ಮಾಡಿದ್ರೆ ಸರಿ ಹೋಗುತ್ತೆ. ಹಂಗೆ 25 ಚೆಸ್ಟ್ ಮೆಜರ್ಮೆಂಟ್ ತೋರಿಸಿ ಅಂತ ಹೇಳಿದರು. ಬಟ್ ಕಮೆಂಟು ನೆನಪಾಗ್ತಿಲ್ಲ, ಸಾರಿ, ಹೆಸರು ನೆನಪಾಗ್ತಿಲ್ಲ. ಅವರು ಕೂಡ 25 ಚೆಸ್ಟ್ ಮೆಜರ್ಮೆಂಟ್ ಅವ್ರು ಕೂಡ ವಿಡಿಯೋ ಬರುತ್ತೆ, ವೇಟ್ ಮಾಡಿ. ಅವ್ರು ಕೂಡ ಬ್ಲೌಸ್ಗಳು ಇದ್ದಾವೆ, ಆ ಸೈಜ್ ಬ್ಲೌಸು ತುಂಬ ಇದ್ದಾವೆ. ನಿಮಗೆ ಕೂಡ ಒಂದು ಸೊಲ್ಯೂಷನ್ ಕೊಡ್ತೀನಿ, ತಡ ಮಾಡೋದು ಬೇಡ ಸ್ನೇಹಿತರೆ, ಸೊಲ್ಯೂಷನ್ ಕೊಡ್ತೀನಿ ಅಂತ ಹೇಳ್ತೀನಿ. ಬನ್ನಿ ಸ್ನೇಹಿತರೆ. ಇವ್ರದ್ದು ಕರೆಕ್ಟಾಗಿ ಟೋಟಲ್ ಶೋಲ್ಡ್ರ್ ಬಂದು 5 ಇಂಚು. ಹಿಂಗಾದ್ರೂ ತೊಗೋಬೋದು, ನೆಕ್ 2 ಇಂಚ್ ತೊಗೊಂಡು ಮತ್ತು ಶೋಲ್ಡ್ರ್ ಒಂದು 3 ಇಂಚ್ ತೊಗೊಂಡ್ರು ಹಂಗೂ ಬರುತ್ತೆ, ಹಿಂಗೂ ಬರುತ್ತೆ. ಶೋಲ್ಡ್ರು 3 ಇಂಚು, ನೆಕ್ 2 ಇಂಚ್ ತೊಗೊಂಡಿದ್ದೀನಿ, ಸಾಕಾಗುತ್ತೆ. ಯಾಕಂದರೆ ತುಂಬ ಡೀಪ್ ಇದೆ ಇವ್ರದ್ದು, ಅದಕ್ಕೋಸ್ಕರ. ಇವ್ರದ್ದು ಕರೆಕ್ಟಾಗಿ 5.5ಗೆ ನಾನು ಹಾರ್ಮೋಲ್ ತೊಗೊತಾ ಇದ್ದೀನಿ. 5.5ಗೆ ಹಾರ್ಮೋಲು. ಇಲ್ಲಿ 5.5ಗೆ ಹಾರ್ಮೋಲು, ಒಂದು ಕಾಲು ಇಲ್ಲ 1 ಇಂಚಷ್ಟು ನಾನು ಬ್ಯಾಕಲ್ಲಿ ಶೇಪ್ ತೆಗಿತೀನಿ. ಒಂದು ಕಾಲು ಇಲ್ಲ 1 ಇಂಚಷ್ಟು ತೊಗೊಂಡ್ರೆ ಆರಾಮಾಗಿ ಆಗುತ್ತೆ. ಈ ರೀತಿ ಒಂದು ಶೇಪನ್ನು ಕೊಡಿ. ನಾನು 9.5ಗೆ ಮಾರ್ಜಿನ್ ಮಾಡ್ಕೊಂಡಲ್ವ, ಪ್ಲಸ್ 2 ಇಂಚು ಕರೆಕ್ಟಾಗಿ ತೊಗೊಂಡಿದ್ದೀನಿ ಬಟ್ಟೆನು. ಇವ್ರದ್ದು ಸೊಂಟದ ಸುತ್ತಳತೆ ಚೆಕ್ ಮಾಡ್ಕೊಂಬಿಡೋಣ. ಟೇಪಲ್ಲಾದರೂ ಮಾಡ್ಕೋಬೋದು, ಇಲ್ಲಿ ಅಳತೆ ಬ್ಲೌಸ್ ಇಟ್ಕೊಂಡಾದ್ರೂ ಮಾಡ್ಕೋಬೋದು. ಎರಡೂ ಒಂದೇ ರೀತಿ ಅಳತೆನೇ ಬರುತ್ತೆ. ಕರೆಕ್ಟಾಗಿ ಈ ರೀತಿ ಒಂದು ಮಾಡಿಕೊಂಡು ಪ್ಲಸ್ 1 ಇಂಚು, ಸಾರಿ ಪ್ಲಸ್ 1 ಇಂಚು ಟಕ್ಸ್ ಪಾಯಿಂಟ್. ಇದು ಬ್ಯಾಕ್ ಪಾರ್ಟು ಸ್ನೇಹಿತರೆ, ಇದು back part plus tucks point ಇಲ್ಲಿಗೆ 1 ಇಂಚು, ಅದಾದಮೇಲೆ ಒಂದು ಮಾರ್ಜಿನ್ಗೋಸ್ಕರ 2 ಇಂಚು. ಓಕೆ ಸ್ನೇಹಿತರೆ, ಅದು ಆದಮೇಲೆ ಇಲ್ಲಿ ತೊಗೊಂಡಿಲ್ವಾ, ಇಲ್ಲಿ ಕೂಡ ಒಂದು 2 ಇಂಚಿಗೆ ತೊಗೊಂಡಿದ್ವಿ. ಈ ರೀತಿ ಒಂದು ಲೈನ್ ಹಾಕ್ಕೊಂಡ್ರೆ ಕಾಣಿಸಲ್ಲ ಅನಿಸುತ್ತೆ ಸ್ನೇಹಿತರೆ, ಬೇರೆ ಪ್ಲಸ್ ಇಲ್ಲಿ ತೊಗೊಂಡಿವಲ್ವಾ. ಇವಾಗ ಬ್ಯಾಕಿನ ಬ್ರಾಡು, ಬ್ಯಾಕಲ್ಲಿ ಇವ್ರದ್ದು ಬ್ರಾಡ್ ಬಂದು ಕರೆಕ್ಟಾಗಿ 10 ಇಂಚಿಗೆ ಬರುತ್ತೆ. 10 ಇಂಚಿಗೆ ಬಂದರೆ ಅಳತೆ ಬ್ಲೌಸ್ ಇಟ್ಕೊಂಡಾದರೂ ನಾವು ಮಾಡ್ಕೋಬೋದು, ಅಳತೆ ಬ್ಲೌಸಲ್ಲಾದ್ರೂ ಸೇಮೇ ಬರುತ್ತೆ. ನೋಡ್ತಾ ಇರ್ಬೋದು. ಇಲ್ಲಿ ನಾವು ಪ್ಲಸ್ ಇಲ್ಲಿ ಹಾಫ್ ಇಂಚ್ ಬಿಟ್ಟು 1 ಇಂಚ್ಗೆ ಎಕ್ಸ್ಟ್ರಾ ತೊಗೊಂಡಿವಲ್ವ, ಅದೇ 1 ಇಂಚಿದು ನೋಡ್ತಾ ಇರ್ಬೋದು. ಕರೆಕ್ಟಾಗಿ ನಮಗೆ ಸಿಕ್ತು. ಕರೆಕ್ಟಾಗಿ 10 ಇಂಚು ಬ್ರಾಡ್ ಇದೆ. ನೆಕ್ಕಿನ ಉದ್ದ ಬಂದು 10 ಇಂಚು. ಇಲ್ಲಿ ಹಿಂಗೂ ಅಳತೆ ಮಾಡ್ಕೋಬೋದು, ಟೇಪಲ್ಲಾದರೂ ಅಳತೆ ಮಾಡ್ಕೋಬೋದು. ಈ ರೀತಿ ಎಲ್ಲ ಆದಮೇಲೆ ಇವಾಗ ಶೇಪ್ ಕೊಡೋಣ. ಯಾವ ರೀತಿ ಆದ್ರೂ ಒಂದು ಶೇಪ್ ಕೊಡೋಣ. 2.5 ಇಂಚು ಬ್ರಾಡ್ ತೆಗೆದು, ನಿಮಗೆ ಇಲ್ಲಿ ಗೊತ್ತಾಗಿಲ್ಲ ಅಂದರೆ ಬ್ಲೌಸಲ್ಲಿ ನೋಡ್ಕೊಂಡ್ಬಿಟ್ಟು ನೀವು ಬ್ರಾಡನ್ನು ತಗೋಬೋದು. ಎಷ್ಟು ಇದೆ ಬ್ರಾಡ್ ನೋಡ್ಕೊಂಡ್ಬಿಟ್ಟಾದ್ರೂ ನೀವು ತಗೋಬೋದು. ಈ ರೀತಿ ಒಂದು ಶೇಪ್ ತಗೋದು, ಒಂಚೂರು ಬ್ರಾಡಾಗಿ ನೀವು ಯಾವ ಶೇಪಲ್ಲಾದ್ರೂ ತಗೊಳ್ಳಿ. ಈ ರೀತಿ ಒಂದು ಶೇಪ್ ತಗೊಂಡಾದ್ಮೇಲೆ ಕಟ್ ಮಾಡಿ ತೋರಿಸ್ತೀನಿ ನಿಮಗೆ ಯಾಕೆ ಕ್ರಾಸಾಗಿ ಬರುತ್ತೆ ಬ್ಲೌಸು ಅಂತ.
ಫ್ರಂಟು ಬ್ಯಾಕು ನಾನು ಎರಡು ಒಂದೇ ಸಲ ನಾನು ಹಾರ್ಮಲನ್ನು ಕಟ್ಟಿಂಗ್ ಮಾಡಿಕೊಂಡೆ. ಇವಾಗ ಬ್ಯಾಕಲ್ಲಿ ಯಾಕೆ ಆ ಥರ ಬರುತ್ತೆ ಅಂತ ಇವಾಗ ಮೇನ್ ಇಂಪಾರ್ಟೆಂಟು ಸ್ನೇಹಿತರೆ. ಮಮತಾ ಅವರೇ ನೋಡ್ಕೊಳ್ಳಿ ನೀವು ಯಾಕೆ ಏನು ತಪ್ಪು ಮಾಡ್ತಾಯಿದ್ದೀರಂತ. ಇದು ಕ್ಲಿಯರಾಗಿ ಈ ಒಂದು ಮೆಥಡನ್ನು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಈ ಸಮಸ್ಯೆ ಬಗೆಹರಿಯುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಗೆಹರಿದೇ ಹರಿಯುತ್ತೆ, ಯಾಕಂದರೆ ನಾವು ತಪ್ಪು ಮಾಡೋದು ಅಲ್ಲೇ. ಈ ರೀತಿ ಫ್ರಂಟು ಬ್ಯಾಕು ನಾನು ಎರಡನ್ನೂ ಬೇರೆ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ಇವಾಗ ನಾನು ಫ್ರಂಟಲ್ಲಿ ಶೇಪ್ ಕೂಡ ತೆಗೆದುಬಿಡ್ತೀನಿ, ಫ್ರಂಟು ನೆಕ್ಕು ಕೂಡ ಕಟ್ ಮಾಡ್ಕೊತೀನಿ.
ನೋಡ್ತಾ ಇರ್ಬೋದು, ಬ್ಯಾಕು ಮತ್ತು ಫ್ರಂಟಲ್ಲಿ ನಾನು ಬೇರೆ ಮಾಡ್ಕೊಂಡಲ್ವ. ಇವಾಗ ನಾನು ತೋರಿಸ್ತೀನಿ ಯಾಕೆ ಬರುತ್ತೆ ಅಂತ. ಎಕ್ಸ್ಟ್ರಾ ಕೆಳಗಡೆ ನಾನು ಎಕ್ಸ್ಟ್ರಾ ಇರೋ ಬಟ್ಟೆ ನಾನು ಅದನ್ನು ಕೂಡ ನಾನು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಸಾಕು, ನಮಗೆ ಎಷ್ಟು ಬೇಕಾಗಿರುತ್ತೋ ಅಷ್ಟನ್ನೇ ನಾವು ಮಾಡ್ಕೋಬೇಕಾಗುತ್ತೆ.
ಮಾಡಿರಿ. ಸ್ಟಿಚ್ ಮಾಡೋದ್ರಿಂದ ಯಾವುದೇ ರೀತಿ ಕ್ರಾಸ್ ಆಗಿ ಬರೋದಿಲ್ಲ. ನೀವು ಏನು ಮಾಡ್ತೀರಾ, ಎಲ್ಲಿ ತಪ್ಪು ಮಾಡ್ತಾ ಇದ್ದೀರಪ್ಪ ಅಂದ್ರೆ, ಹೊಲಿತಾ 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 ನೀವು ಕ್ರಾಸಾಗಿ ಬರೋ ಚಾನ್ಸ್ ಕೂಡ ಇರುತ್ತೆ, ಹೌದಾ? ನೀವು ಈ ರೀತಿ ಒಂದು ಗುಂಡು ಪಿನ್ ಹಾಕೊಂಡಿಲ್ಲ ಅಂದರೆ ಸ್ವಲ್ಪ ಸಿಲ್ಕ್ ಬಟ್ಟೆ ಆದರೆ ಏನಾದರೂ ಜಾರ್ ಬಿಡುತ್ತೆ, ಓಕೆನಾ? ಇದು ಲೈನಿಂಗ್ ಬ್ಲೌಸ್ ಆದರೆ ನಾನು ಹೇಳ್ತಾ ಇರೋದು, ಈ ರೀತಿ ಒಂದು ಪಿನ್ಸ್ ಹಾಕ್ಕೊಂಡು ನೀವು ಸ್ಟಿಚ್ ಮಾಡೋದ್ರಿಂದ ಈ ಒಂದು ಕ್ರಾಸ್ ಬರೋದು ಒಂದು ನಿಲ್ಲಿಸ್ಬೋದು ಅಂತ ಹೇಳ್ತೇನೆ. ಮತ್ತು ಇನ್ನೂ ಒಂದು ಏನಪ್ಪ ಅಂತಂದರೆ, ನೀವು ಟಕ್ಸ್ ಪಾಯಿಂಟು ಒಂದು ಕಡೆ ಚಿಕ್ಕದು ಹಿಡ್ದಿರ್ತೀರ, ಒಂದು ಕಡೆ ದೊಡ್ಡದಾಗಿ ಹಿಡ್ದಿರ್ತೀರ. ಅದಕ್ಕೋಸ್ಕರ ಸ್ವಲ್ಪ ಈ ಕಡೆ ಜಾಸ್ತಿ ಯಾವುದು ಜಾಸ್ತಿ ಹಿಡ್ಕೊಂಡಿರ್ತೀರೋ ಆ ಕಡೆ ಹೋಲುತ್ತೆ ಅದು. ಸರಿ, ಈ ರೀತಿ ಎಲ್ಲಿ ಕ್ರಾಸ್ ಇದು ಸಾರಿ ಟಕ್ಸ್ ಪಾಯಿಂಟು ನಾವು ಎಷ್ಟು ತೊಗೊಂಡಿರ್ತೀವೋ ಎರಡು ಕಡೆನೂ ಅಷ್ಟೇ ಸಮ ತಗೋಬೇಕಾಗುತ್ತೆ. ನಾವು ಈ ಕಡೆ ಸ್ವಲ್ಪ ಜಾಸ್ತಿ ತಗೊಳ್ಳೋದು, ಈ ಕಡೆ ಸ್ವಲ್ಪ ಕಡಿಮೆ ತಗೊಳ್ಳೋದು, ಏನಾಗುತ್ತೆ, ಜಾಸ್ತಿ ಯಾವ ಕಡೆ ತಗೊಂಡಿರ್ತಾರೆ ಆ ರೀತಿ ಕ್ರಾಸಾಗಿ ಹೊಳ್ಳುತ್ತೆ. ಮೂರನೇ ಒಂದು ಪಾಯಿಂಟ್ ಕೂಡ ತಿಳಿಸ್ತೀನಿ. ಎರಡು ಪಾಯಿಂಟ್ಗಳು ಈ ಒಂದು ಕಾರಣಕ್ಕೆ ಆದರೆ ಇನ್ನೊಂದು ಪಾಯಿಂಟ್ ಕೂಡ ಇದೆ. ಏನಪ್ಪ ಅಂತಂದರೆ, ನಾವು ಸ್ಟಿಚ್ ಸೈಡ್ ಫಿಟ್ಟಿಂಗ್ ಎಷ್ಟು ಬಿಟ್ಟಿರ್ತೀವಿ ಮಾರ್ಜಿನ್ಗೆ, ಆ ಒಂದು ಸೈಡ್ ಫಿಟ್ಟಿಂಗು ಅಷ್ಟನ್ನೇ ನಾವು ಬಿಡಬೇಕಾಗತ್ತೆ. ನಾವು ಈ ಕಡೆ ಜಾಸ್ತಿ ಫಿಟ್ಟಿಂಗ್ ಮಾಡೋದು, ಇಲ್ಲಾಂದ್ರೆ ಈ ಕಡೆ ಸ್ವಲ್ಪ ಕಡಿಮೆ ಫಿಟ್ಟಿಂಗ್ ಮಾಡೋದು, ಆ ರೀತಿ ಒಂದು ಮಾಡಿದ್ರೆ ಒಂದು ಸ್ವಲ್ಪ ಜಕ್ಕೊಳ್ಳುತ್ತೆ. ಯಾವ ಕಡೆ ಜಾಸ್ತಿ ಫಿಟ್ಟಿಂಗ್ ಮಾಡಿರ್ತೀರಲ್ವ ಅದು ಒಳಗಡೆ ಬರುತ್ತೆ, ಇದು ಸ್ವಲ್ಪ ಫ್ರೀ ಇರುತ್ತೆ, ಸ್ವಲ್ಪ ಕ್ರಾಸಾಗಿ ಹೋಗ್ಬಿಡುತ್ತೆ. ಆ ಒಂದು ಮೂರು ಟಿಪ್ಸ್ ಕೂಡ ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಅಂದರೆ ಕರೆಕ್ಟಾಗಿ ನಿಮಗೆ ನೆಕ್ಕು ಕ್ರಾಸಾಗಿ ಬರೋದು ಸ್ಟಾಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಓಕೆ ಸ್ನೇಹಿತರೆ, ನೀವು ಸಿಂಗಲ್ ಬ್ಲೌಸ್ಗೆ ಏನು ಮಾಡ್ತೀರಪ್ಪ ಅಂತಂದರೆ, ಸಿಂಗಲ್ ಬ್ಲೌಸ್ ನೀವು ಸ್ಟಿಚ್ ಮಾಡಬೇಕಾದ್ರೆ ಕ್ರಾಸಾಗಿ ಅಪ್ಪಿ ತಪ್ಪಿ ಬಂತು ಅಂತಂದರೆ ಅದನ್ನು ಕೂಡ ನಾನು ಇದರಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಅದೇ ಹೇಳಿದ್ನಲ್ವ, ನೀವು ಇದು ಟಕ್ಸ್ ಪಾಯಿಂಟು ಯಾವ ಕಡೆ ಜಾಸ್ತಿ ಹಿಡ್ದಿರ್ತೀರ ಆ ಕಡೆ ಒಂದು ಬಟ್ಟೆ ಜಗ್ ಬಿಡುತ್ತೆ. ಅದಕ್ಕೋಸ್ಕರ ನೀವು ಟಕ್ಸ್ ಪಾಯಿಂಟ್ ಆಗಿರಲಿ, ನೀವು ನೆಕ್ಕನ್ನು ನೀವು ಕಟ್ ಮಾಡಬೇಕಾದ್ರೆ ಈ ರೀತಿ ಡಬಲ್ ಫೋಲ್ಡ್ ಹಾಕ್ಕೊಂಡು ನೀವು ಕಟ್ ಮಾಡೋದ್ರಿಂದ ಅದು ಒಂದು ಕೂಡ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನೆಕ್ ಯಾವುದೇ ಕಾರಣಕ್ಕೂ ನೀವು ಕ್ರಾಸಾಗಿ ಹೋಗೋದಿಲ್ಲ. ಈ ರೀತಿ ಡಬಲ್ ಫೋಲ್ಡ್ ಮಾಡಿಕೊಂಡು ನೀವು ಕಟ್ ಮಾಡ್ಕೊಳ್ಳಿ. ಒಬ್ಬೊಬ್ರು ಏನು ಮಾಡ್ತಾರಪ್ಪ ಅಂತಂದರೆ, ಅವರಿಗೆಲ್ಲ ಸರ್ವಿಸ್ ಇರುತ್ತೆ, ಅವ್ರು ಆ ಥರ ಮಾಡ್ತಾರೆ. ಸುಮ್ಮನೆ ಈ ರೀತಿ ಬಟ್ಟೆ ಹಾಕ್ಕೊಂಡು ನೀವು ಕ್ರಾಸಾಗಿ ಈ ರೀತಿ ಸುಮ್ಮನೆ ನಿಮಗೆ ಅಂದಾಜಿನ ಪ್ರಕಾರ ನೀವು ಕ್ರಾಸಾಗಿ ಈ ಥರ ನೆಕ್ಕನ್ನು ಕೊಟ್ಬಿಡ್ತೀರ. ಆಮೇಲೆ ಅದು ಅದೇ ಪ್ರಕಾರ ನೀವು ಯಾವ ಥರ ಮಾರ್ಕ್ ಮಾಡ್ಕೊಂಡಿರ್ತೀರೋ ಅದೇ ಥರ ನೀವು ಕಟ್ ಮಾಡಿಬಿಡ್ತೀರ. ಆವಾಗ ಸ್ವಲ್ಪ ಕ್ರಾಸಾಗಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಬರೋ ಚಾನ್ಸ್ ಕೂಡ ಇರುತ್ತೆ. ಅದಕ್ಕೆ ಈ ರೀತಿ ಒಂದು ಡಬಲ್ ಫೋಲ್ಡನ್ನು ಮಾಡಿಕೊಂಡು ನೀವು ಕಟ್ ಮಾಡೋದ್ರಿಂದ ಯಾವುದೇ ರೀತಿ ನೆಕ್ಕು ಕ್ರಾಸಾಗಿ ಬರೋದಿಲ್ಲ.
ಓಕೆನಾ? ಈ ಒಂದು ರೀಸನು ಸಿಂಗಲ್ ಬ್ಲೌಸ್ ಆದರೆ ನೀವು ಈ ರೀತಿ ಒಂದು ಫಾಲೋ ಮಾಡಿ, ಡಬಲ್ ಲೈನಿಂಗ್ ಬ್ಲೌಸ್ ಆದರೆ ನಾನು ಹೇಳ್ದಂಗೆ ಆ ರೀತಿ ಫಾಲೋ ಮಾಡಿದ್ರೆ ಯಾವುದೇ ರೀತಿ ನಮಗೆ ನೆಕ್ಕು ಕ್ರಾಸಾಗಿ ಬರೋದಿಲ್ಲ, ಕರೆಕ್ಟಾಗಿ ಎರಡು ಕಡೆ ಕರೆಕ್ಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಓಕೆ ಸ್ನೇಹಿತರೆ, ಮಮತಾ ಅವರೇ ನೋಡಿದ್ರಲ್ವ ಯಾವ ರೀತಿ ಒಂದು ಏನು ತಪ್ಪು ಮಾಡಿದರೆ ನಮಗೆ ಎಲ್ಲಿ ಮಿಸ್ಟೇಕ್ ಆಗುತ್ತೆ ಅಂತ ಹೇಳಿದ್ದೀನಿ. ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಅರ್ಥ ಆಯಿತು ಅಂದರೆ ನೀವೇನಾದರೂ ವೀಡಿಯೋ ನೋಡಿದರೆ ಪ್ಲೀಸ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಓಕೆನಾ? ಈ ರೀತಿ ಒಂದು ಫಾಲೋ ಮಾಡಿ. Thank you for watching. ಯಾರೆಲ್ಲ ಕೊನೆ ತನಕ ವೀಡಿಯೋ ನೋಡಿದರೆ ಈ ಒಂದು.